Welcome back to my YouTube channel. ಇವತ್ತು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಲಂಚ್ ಮಾಡಿಲ್ಲ, ಮೂರುವರೆ ಆ ಟೈಮ್ಗಾಗಿದೆ. ಇವಾಗ ಲಂಚ್ ಮಾಡಿಬಿಟ್ಟು ಸುಧಾ ಮನೆಗೆ ಹೋಗಬೇಕು. ಬ್ಲೌಸ್ ಹೊಲಿಯೋದು ಕೊಡೋದಿದೆ, ಅದು ಕೊಡೋಕ್ಕೆ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ. ಇವತ್ತು ಡೇ ಹೆಂಗಿರುತ್ತೆ ನೋಡೋಣ ಬನ್ನಿ. Welcome back to my channel. Skin care ಮಾಡೋದು ಬಾಯ್ಸ್ ಬಾಯ್ಸ್ ಕೂಡ ಸ್ಕಿನ್ ಕೇರ್ ಮಾಡ್ಕೊಬೋದು. ಬಾಯ್ಸ್ ಚೇಂಜ್ ಕುಡ್ದ ಹಾಂ face wash, toner, moisturiser use ಮಾಡ್ತಾನೆ ಇವನು ಕೂಡ.
ನನ್ನ ಸ್ಕಿನ್ ಕೇರ್ చెప్పదు.
ಸ್ಕಿನ್ ಕೇರ್ ಇವಾಗ ಹಾಕ್ಸ್ತೀನಿ, ಅಲ್ಲ ಸನ್ಸ್ಕ್ರೀನ್ ಇವಾಗ ಹಾಕ್ಸ್ತೀನಿ. ನಮ್ಮ ಸುಧಾ ಮನೆಗೆ ಬಂದಿರೋ ಸ್ಪೆಷಲ್ ಬಾಳೆಕಾಯಿ ಬಜ್ಜಿ ಮಾಡಿದ್ದಲ್ಲೋ, ಅವರೇ ಅವ್ರು ಮಾಡ್ತಾ ಇದಾರ ಅನ್ನೋ ಟೈಮ್ ನಾವು ಬಂದು ಗೊತ್ತಿಲ್ಲ, ಆದ್ರೆ ಮಾಡ್ತಾ ಇದಾರೆ, ತಿಂತಾ ಇದೀವಿ.
ಒಂದ್ಸಲ.
ఎట్లుంది మళ్ళీ ఏమి ఇచ్చినా బాగానే ఉంటుంది.
అంతే.
మీ ಮನೆಗೆ ಬರೋ ಬಂದಿದ ತಕ್ಷಣ ಇಷ್ಟು ಆಕ್ಟಿವ್.
దాని కళ్ళు చూడు,
ಮಿಮಿ ಬಾಯ್. ಆ ಲೈಟ್ ಎಷ್ಟೆಲ್ಲ ಕనిపించేది.
దాని కళ్ళు చూడు.
ಇಷ್ಟು ದೊಡ್ಡವನ ಕೀ ತೆಗಿಯಕ್ ಬರಲ್ಲ ಎಲ್ಲ ಹಂಗ.
యా ఎట్లా ఫుల్ దుర్పసినావు, ఫుల్ దుర్ప.
ಹಾ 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 ಹ್ಮ್ ಬೀಗ ತೆಗಿಯಕ್ಕೆ ಬರಲ್ಲ ಅವನ್ಗೆ. ಇವಾಗ ಕುಕ್ ಮಾಡೋ ಮನುಷ್ಯ, ನಾನು ತಿನ್ನೋ ಹುಡುಗಿ. ನಾನು ಮನುಷ್ಯನೇ, ತಾನೇ ಕೊಡರಲ್ಲವ. ಹೇಗೆ ಮಾಡಬೇಕು, ಧನು ಕೆಲ್ ಮಾಡ್ತೀನಿ, ಹೆಂಗ್ ಮಾಡ್ತೀನಿ ಅಂತ ನಿಮ್ಗೂ ನೋಡಿಸ್ತೀನಿ. ಮೂವಿ ಟೈಮ್ಗೆ ಪಾಪ್ಕಾರ್ನ್ ರೆಡಿ ಮಾಡ್ಕೊತಾ ಇದೀನಿ. ಪಾಪ್ಕಾರ್ನ್ ಮಾಡೋವಾಗ ಇವಾಗ ಚಿಲ್ಲಿ ಪೌಡರ್, ಸಾಲ್ಟ್ ಆ್ಯಡ್ ಮಾಡ್ಕೊಂಡ್ರೆ ಇದು ಸ್ವಲ್ಪ ಖಾರ ಖಾರ ಚೆನ್ನಾಗಿರುತ್ತೆ. ಡೈಟ್ ಮಾಡೋರ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಪಾಪ್ಕಾರ್ನ್ ತಿನ್ನಿ. ಅದು ನಮ್ಮ ಕ್ಯಾಲರೀಸ್ನ ಜಾಸ್ತಿ ಮಾಡ್ದಿರ ನೋಡುತ್ತೆ. ಅದಕ್ಕೆ ಪಾಪ್ಕಾರ್ನ್ ತಿನ್ಬೇಕು ಮೂವಿ ಟೈಮಲ್ಲಿ. ಬೇರೆ ಏನಾದ್ರು ತಿಂದ್ರೆ ಜಾಸ್ತಿ ಇದಾಗೋಗುತ್ತೆ, ಏನಾಗುತ್ತೆ, ಕ್ಯಾಲರೀಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ಹಾಕೊಂಡು ಇಸುಕು ಈ ತರ ಖಾರ ಉಪ್ಪು ಹಾಕಿ, ಖಾರ ಖಾರ ಬೇಕಂದ್ರೆ ಸ್ವೀಟ್ ಮಾಡಿಲ್ಲ, ಕ್ಯಾರಮೆಲ್ ಮಾಡಿದ್ರೆ ಸಖತ್ತಾಗಿರುತ್ತೆ ಕ್ಯಾರಮೆಲ್. ಈ ತರ ಟೂ ಮಿನಿಟ್ಸ್ ಕ್ಲೋಸ್ ಮಾಡಿದ್ರೆ ಪಾಪ್ಕಾರ್ನ್ ರೆಡಿ ಆಗುತ್ತೆ. ಕ್ಲೋಸ್ ಮಾಡೋಣ. Leave it.
Hi bye.
<laughs> అది చాకు ఎత్తుకొని వచ్చి దానికి ఆకలి ఆకలి మాత్రం తోట.
ఆకు మాత్రమా?
తినో చాప్స్టిక్లో పెట్టా వస్తుంది పెట్టరా నువ్వు పెట్ట చాప్స్టిక్లో ఉడుకుంది.
నాకు వచ్చలే, నాకు వచ్చలే. ఏనా
స్పైసీ నూడల్స్
యార్కా చాలా
చూడు
యార్.
నీ చిన్న చిన్న పింపుల్స్ మార్క్స్ ఏమి కనిపిస్తానులే. ಇವಾಗ ಸ್ಪೈಸಿ ಸ್ಪೈಸಿ ಮ್ಯಾಗಿ ತಿನ್ಕೊಂಡು ಮೂವಿ ನೋಡ್ತಾ ಇದ್ದೀವಿ. ಮೆಲೋನು ವೆಜಿಟೇಬಲ್ಸು ಗ್ರೋಸರಿ ಎಲ್ಲ ಸ್ವಲ್ಪ ತೊಗೊಂಬಂದಿದ್ದೀವಿ ಮನೆಗೆ. ಸಾಂಗ್ಸ್ ಕೇಳ್ತಾ ಎಂಜಾಯ್ ಮಾಡ್ತಾ ಇದ್ದೀವಿ. ಇಲ್ಲಿ ಕುಕ್ಕಿಂಗ್ ನಡೀತಿದೆ. ಚಿಕನ್ ಮಸಾಲ ಪೌಡ್ರ್ ಯಾರು ಸರ್?
చికెన్ ఎక్కడుందో
ಮಸಾಲ ಪೌಡ್ರು ఆడ మంతర రెడ్ కలర్ చేద్దామా నార్మల్ చేద్దామా?
ఎట్లానా ఎట్లానా
నువ్వు చెప్పు.
నార్మల్ ఏమి
నార్మలా? టన్ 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 టన్. నువ్వు తిను. ಇದು ನನ್ನ ಫೇವ್ರೇಟ್ ಯೋಗಟ್ಟು. ಮೋಕ್ಷಿತಾ ಮೋಕ್ಷಿತಾ ಕಳಿ ಕಳಿ ದೇ ನಮ್ಮ ಮೋಕ್ಷಿತಾ ಫುಲ್ ಡಲ್ಲ ಹೋಗಿದ್ದಾಳೆ. ಇಲ್ಲಿ ಮುದ್ದೆಗೆ ರೆಡಿಯಾಗಿ ಇಕ್ಕಿದ್ದೀನಿ. ಇಲ್ಲಿ ಮುಲ್ಲಂಗಿ ಸಾಂಬಾರ್ ರೆಡಿ ಆಗ್ತಿದೆ. ಅಲ್ಲಿ ನಾವೇನೇ ಶಾಪಿಂಗ್ ಮಾಡ್ಕೊಂಡ್ಬಂದ್ವಿ ಅಂತ ಏನು ವೀಡಿಯೋ ನೋಡ್ತಾ ಇದ್ರೆ ಅದ್ರಲ್ಲಿ ಆ್ಯಪಲ್ಸ್ ಇದೆ. ಆ್ಯಪಲ್ ಒಂದು ಒಂದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡೆ. One one not four rupees ಹಾಕಿದ್ದಾರೆ, ಅಂದರೆ ಒನ್ not five rupees ಹಾಕಿದ್ದಾರೆ. ಮಿಕ್ಕಿದ್ದೇನು ನಾನು ವೀಡಿಯೋ ಮಾಡ್ಕೊಂಡು ನಾಳೆ ಕಿಮ್ಚಿ ಎಲ್ಲ ಮಾಡೋ ನಿಮ್ಗೆ ಒಂದೇ ಸರಿ ನೋಡ್ಸಿ ನಾನು ಏನೇನು ತೊಗೊಂಬಂದೆ ಅಂತ ಕೂಡ. ಮತ್ತು ಇಲ್ಲಿ ಬೆಂಗಳೂರಿನ ಕೂಡ ಏನೇನು ಬರುತ್ತೆ ಅಂತ ಅಂದ್ಬಿಟ್ಟು ಮತ್ತು ಪಾಪ್ಕಾರ್ನ್ ಕೂಡ ತೊಗೊಂಬಂದ್ವಿ. ಮುಲ್ಲಂಗಿ ಸಾಂಬಾರ್ ಕುದೀತಿದೆ ಘಮ ಘಮ ಅಂತ. ಇಲ್ಲಿ ಮುದ್ದೆ ಕುದೀತಿದೆ. ಇದಕ್ಕೆ ದಿನಮು చేస్తా చేస్తా ಪ್ರಾಕ್ಟೀಸ್ ಆಗ್ತಾ ಇರುತ್ತೆ.
ఆకలి.
స్టార్టింగ్లో ఇట్లా మళ్ళా వస్తా వస్తా బాగా చేస్తావు. నీకు ఒకే సైజ్ ఈక్వల్ కూడా వస్తుంది ఇట్లా కదా, ఒకే సైజ్ వస్తుంది, ఒకే షేప్. రెండు చేతులను నేను ఒక చేతిలో నీ ఎనర్జీ సరిపోతుంది.
ఇద్దరు తింటారు దొంగ తట్లా. మిమ్మి నువ్వు ఇద్దరు అది మిమ్మి నీ కొండలు దిష్టి ಬಂದ್ರ
అక్కడ చూడు.
ಕಣ್ಣು. ಏನ್ ಮಿಮ್ಮಿ ಮಾಡ್ತಾ ಇರೋದು ನೀನು? ಏನ್ ಮಿಮ್ಮಿ ಮಾಡ್ತಾ ಇರೋದು? ನೀ ನೀಗ ಸೌಂಡ್ ಕೂಡ ಬಿಡ್ತಾನೆ. ಇಬ್ರಿಗೂ ಇಕ್ಕು ಕಣ್ಣು. ಇಕ್ಕು ಇಕ್ಕು ನಂದು ಮಾಡ್ಸಲ್ಲಪ್ಪ, ಪಾತ್ರೆ ಇಕ್ತೀನಿ. ನಿಮ್ಮ పాపం దానికి ఫస్ట్ వేసేస్తుండే కదా అప్పుడేనే.
వేసిన కింద తెలిసిపోతే చేసిన
ఏ ఇంకేం చేస్తావు? షార్ అద్దే చాలా కొంచెం కొంచెం అంతే.
తిన్ను తిన్ను, ఎంజాయ్.
దానికి ఒక ముద్దు గుంటే ఇడి.
తింటుంది కానీ అట్టే తింటుందా?
ನಮ್ಮ ಟೇಸ್ಟ್ ಇದ್ಕಿನ ಬೇಳೆ ಸಾರು ಮುದ್ದೆ ಯಮ್ಮಿ. ಬ್ರೇಕ್ಫಾಸ್ಟ್ಗೆ ಅಂಬ್ಲಿ ಕುಡ್ಕೊಂಡು ಇಲ್ಲಿ ಪಲಾವ್ ರೆಡಿ ಮಾಡ್ತಾ ಇದ್ದೀವಿ. ಧನುನೇ ಮಾಡೋದು ಪಲಾವ್, ಇವನೇ ಮಾಡಿದ ಅಂಬ್ಲಿ. చెప్పేమన్నా చెప్పేమన్నా నా ಯೂಟ್ಯೂಬ್ಗೆ
ನಮಸ್ಕಾರ.
ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಪಲಾವ್ ರೆಡಿ ಆಗ್ತಿದೆ, ಅಲ್ಲಿ ಚಟ್ನಿಗೆ ರೆಡಿ ಮಾಡಬೇಕು. ಎಲ್ಲ ಪ್ರಿಪ್ರೇಷನ್ ಹೆಂಗ್ ಮಾಡೋದು ಅಂತ ಧನುವ್ರು ಹೇಳ್ಕೊಡ್ತಾರೆ. ಇವಾಗ ಹೇಳ್ತಾರೆ, ನಾವು ಮಾಡಬೇಕು. ಇವಾಗ ಪಲಾವ್ಗೆ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದೀವಿ. ಇವಾಗ ವೆಜಿಟೇಬಲ್ಸ್ ಆ್ಯಡ್ ಮಾಡ್ತಾ ಇದ್ದಾರೆ ನಮ್ಮ ಶೆಫ್. ಇವಾಗ ದೋಸೆ ಇಡ್ಲಿಗೆ ನೆನೆಸ್ತಾ ಇದೀವಿ. ನಾಳೆ ದೋಸೆ ಇಡ್ಲಿ ತಿನ್ನಕ್ಕೆ ಹೇಳ್ಕೊಡ್ತಾ ಇದೀನಿ ದೋಸೆ ಇಡ್ಲಿಗೆ ಹೆಂಗ್ ನೆನೆಸ್ಬೇಕು ಅಂತ ಎಲ್ಲ. ಅದು ಕೂಡ ಒಂದು ರೆಸಿಪಿ ಕಲ್ತ್ಕೋಬೇಕು. ಇಲ್ಲಿ ಚಟ್ನಿಗೆಲ್ಲ ಹಾಕಿದ್ದೀನಿ. ನಾನು ಇಲ್ಲಿ ಕುತ್ಕೊಂಡಿದ್ದೀನಿ ಶೆಫ್ ನಾನು. ಇವಾಗ ಈವ್ನಿಂಗ್ ಮಳೆ ಸ್ವಲ್ಪ ಲೈಟಾಗಿ ಬಿದ್ದಿದೆ, ಅದಕ್ಕೆ ಚಾಟ್ ಮಾಡ್ಕೊಂತೀವಿ. ಲೇಸ್ದು ಇದನ್ನ ಮಿಕ್ಸ್ ಮಾಡಿ ಮಾಡ್ಕೊಳೋದು. ಇವಾಗ ಯಾವ ಥರ ಮಾಡ್ತೀನಿ ಅಂದರೆ ಆನಿಯನ್, ಟೊಮೊಟೊ, ಸೌತೆಕಾಯಿ, ಕೊತ್ತಂಬರಿ ಹಾಕಿ ಚಿಪ್ಸ್ ಹಾಕ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಖಾರ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಹೆಂಗೆ ಮಾಡ್ತೀನಿ ಅಂತ ನೋಡಿ ಬನ್ನಿ.
ಅನ್ಕೊಂಡಿದ್ದೆ fifty five forty. Sunday Sunday celebration ಮಾಡ್ಕೊತಿದ್ದೀವಿ ಹೋಲಿ ಹಬ್ಬ. ಹೋಲಿ ಹಬ್ಬ ಆಗ ಒಂದು ವಾರ ಆಗಿದೆ, ಆದರೆ ನಾವಿವಾಗ ಸೆಲೆಬ್ರೇಷನ್ ಮಾಡ್ಕೊತಿದ್ದೀವಿ ಲೇಟಾಗಿ ಲೇಟೆಸ್ಟಾಗಿ. ಯಾಕಪ್ಪ ಅಂದರೆ ಅವತ್ತು ಸೆಲೆಬ್ರೇಷನ್ ಮಾಡ್ಕೊಳಕ್ಕಾಗಿಲ್ಲ, ಅದಕ್ಕೆ ನಾನು ಇದುವರೆಗೂ ನಾನು ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ ಹೋಲಿ, ಅದಕ್ಕೆ ಇವತ್ತು ಮಾಡ್ಕೊಬೇಕು ಅನ್ಕೊತಾ ಇದ್ದೀನಿ. After one week one week ಆದ್ರೇನು ಒನ್ ಮಂತ್ ಆದರೆ ನಮ್ಗೆ ಇಷ್ಟ ಬಂದಾಗ ನಾವು ಸೆಲೆಬ್ರೇಷನ್ ಮಾಡ್ಕೊಬೋದು, ಎಂಜಾಯ್ಮೆಂಟ್ ಬೇಕಂದರೆ. ಅದಕ್ಕೆ ಇವಾಗ ರೆಡಿ ಆಗ್ತೀನಿ. ನನ್ನ ಹತ್ರ ಇದ್ದಿದ್ದು ವೈಟ್ ಟಿ ಶರ್ಟ್ ಪ್ಲೈನ್ ಇದೊಂದೇ ಇದ್ದಿದ್ದು ಹಳೇದು, ಅದಕ್ಕೆ ಇದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಏನಿಲ್ಲ, ಸನ್ಸ್ಕ್ರೀನ್ ಹಾಕ್ಕೊಳ್ಳೋಣ ಅನ್ಕೊತಾ ಇದ್ದೀನಿ ಅಷ್ಟೇ. ಸನ್ಸ್ಕ್ರೀನ್ ಒಂದು ಲಿಪ್ಸ್ಟಿಕ್ ಅಷ್ಟೇ ಸಾಕು ಅಂತ. ಇವಾಗ ರೆಡಿ ಆಗ್ಬಿಟ್ಟು ಇವತ್ತು ಹೆಂಗೆ ಹೆಂಗೆ ಎಂಜಾಯ್ ಮಾಡ್ತೀವಿ ಅಂತ ಈ ಥರ ರೆಡಿಯಾಗಿ ಕುತ್ಕೊಂಡಿದ್ದೀನಿ. ಈ ಥರ ಲಿಪ್ಸ್ಟಿಕ್ ಹಾಕ್ಕೊಂಡು, ಇನ್ನೇನು ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪ ಬಿ ಬಿ ಕ್ರೀಮ್ ಹಾಕ್ಕೊಂಡು, ಯಾಕಂದ್ರೆ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇತ್ತು ಫೇಸ್ ಅಂತ ಅಂದ್ಬಿಟ್ಟು ಅಷ್ಟೇ. ಮೋಕ್ಷಿತನ ರೆಡಿ ಮಾಡಿದ್ದೀನಿ, ಮನು ರೆಡಿ ಆಗಿದ್ದಾನೆ, ಧನು ರೆಡಿಯಾಗಿ ಹೋಗಿದ್ದಾನೆ, ಸುಬ್ಬು ಅವ್ರು ಮಲಗಿದ್ದಾರೆ ಟಿಫನ್ ತಿಂದ್ಬಿಟ್ಟು, ಇನ್ನೂ ರೆಡಿ ಆಗಿಲ್ಲ ಅವರು. ಅವರೆಲ್ಲ ವೈಟ್ ಹಾಕ್ಕೊಳಲ್ಲ, ನಾನು ಧನು ಮತ್ತು ನಾನೇ ವೈಟ್ ಹಾಕ್ಕೊತಾ ಇದ್ದೀವಿ. ಅವ್ರ ಹತ್ರ ವೈಟ್ ಟಿ ಶರ್ಟ್ಸ್ ಇಲ್ವಂತೆ, ಇದ್ರೇನೋ ಹಾಕ್ಕೊಳಲ್ವಂತೆ, ಯಾಕಂದರೆ ಗಲೀಜಾಗೋಗುತ್ತಂತ. ಅದಕ್ಕೆ ನಾನು ಹೋದರೆ ಹೋಗಲಿ ಅಂತ ಹಾಕ್ಕೊತಾ ಇದ್ದೀನಿ. ಮಾಡ್ಕೊತಾ ಇರೋದು ನಾನು ಫಸ್ಟ್ ಟೈಮ್, ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. వైట్ బట్టలు కొడుకు కాలుతా ఉంది పెద్దగా. మళ్ళీ కానీ బాగా ఖుషి ఖుషిగా ఉంది. నేను నీదే చెప్తా ఉండేది.
నన్నేం తీయదురా బా వెళ్తాను ఎప్పుడు నేను
ఏం నేను గిత్తుగా కనిపిస్తాను ఉండమ్మా.
నైటీలోనే వద్దు, నువ్వు అట్లే ఉండు.
ಬಲೂನ್ಸು ಇದು ఏం కలర్ ಇದೆ? బ్లూ, బ్లూ, పింక్,
నెయ్యి
కింది కావాలి తెలిసిపోతా అన్ని.
ఇంకో కలర్ ఇదా? అది గ్రీన్, రెడ్. రెడ్ కలర్ ఆడే ఉండಲ್ಲ. ఇది రెడ్, ಥೂ, ఇది గ్రీన్, అది అది
ఎంత కింది కావాలి.
అది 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 అది
అది అది అన్ని కలర్లు మిక్స్.
కూడా కాలేమండి.
నాకు దిగులు పూసుకునేకి మాకు మేము అయిపోతే అందుకే ఇది వచ్చింది.
మనంతా ఇవే కదా పూసుకోవాలి మేము.
ఏమైనా అవుతుందేమో అని భయం
సులోచన వాళ్ళకంతా ఇదే పూసి
భయం.
ప్యాకెట్లో వచ్చి.
పొద్దు చూపించా అర కేజీది ఏం చాలు మనకింతే అనుకుని ఇవి తీసుకొని వస్తే. ನಮ್ಮ ಸುಧಾ ನೋಡಿ ಹೆಂಗ್ ಗುಜ್ಬಿಟ್ಟಿದ್ದಾಳೆ ನನಗೆ.
ఓయ్, ఇంతుంది నేనే సాగు.
ಇಲ್ಲಿ ಶ್ರಾವಣಿ ಎಲ್ಲ ಬಲೂನ್ಸ್ ತುಂಬಿಸ್ತಾ ಇದ್ದಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಅದೇ
తల్లి అది వెరైటీ.
ఇంకా ఎన్ని ఉన్నాయా? ಯಾವ ಬೂಟಿ ಎಷ್ಟು ದೊಡ್ಡ
ఏయ్ నీలా.
పగిలిపోయాను. ఏమి?
నీ కొడుపది
ఏయ్ ఏయ్ నీళ్ళేసాను అనుకో.
సారీ సారీ.
నీ కొడుపది.
ఇక్కడ నన్ను ఏయ్ ఉండరా.
ఆగో పైసా నాకే పైసా.
హ్యాపీ హోలీ.
హోలీ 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 ఇది ఈ చాట్
టార్గెట్ టార్గెట్.
యాడాడ పోతా ఉంది, కింద పాడుతా ఉంది.
అనేసి పోయినా ఫస్ట్ చాలు.
హ్యాపీ హోలీ.
హోలీ హోలీ.
హ్యాపీ హోలీ. ఎప్పుడో అయిపోతుంది.
బాగున్నా ఉన్నాడు.
ఏం చెప్పు?
నేను నవ్వుతా బాగలే.
నోటిఫికేషన్
ఏ పోనా బ్లాక్ మెసేజ్.
చిక్ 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 చిక్
మేము తీసుకో.
అయ్యో.
చెంచా చెంచా చిచ్చా చీ. ఆ ప్యాకెట్లో అదే టెన్ ఫిఫ్టీన్ రూపీస్ తీసుకుంటాం కదా దాంట్లో.
భలే బాగున్నాను.
ಎಲ್ಲರೂ ಒದ್ದೆ ಆಗಿರು. ఇదేమిది ఇంత భయంకరంగా ఉండా?
ನಾನು ಸ್ವಲ್ಪ కొంచెం ఎక్కడ కొనేకంత
ఈ తక్కువ ఈ తక్కువ. ఏ నీదన్న కలర్లే నాదే చాలా ఉంది మొక్కముందా.
నాకు మగం కొట్టింది కలర్.
ಇವಾಗ ಸ್ನಾನ ಎಲ್ಲ ಮಾಡಿ ಹೋಳಿ ಎಲ್ಲ ಆಡಿ ಆದ್ಮೇಲೆ ಸ್ನಾನ ಮಾಡಿಕೊಂಡು ಇವಾಗ ರೆಡಿ ಆಗಿದ್ದೀವಿ. ಮತ್ತೆ ಸ್ವಲ್ಪ ಏನೇ ಬೇಕಾಗಿರೋದು ತಗೊಂಡು ಮನೆಗೆ ಹೋಗ್ಬೇಕು. ಎಲ್ಲ ಎಂಜಾಯ್ ಮಾಡಿದ್ದು ಆಗಿದೆ, ಇನ್ನೇನಿಲ್ಲ ಮಾಡೋಕ್ಕೆ ಬ್ಯಾಲೆನ್ಸ್.